ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿಯ ಮೊದಲ ದಿನದ ಪರೀಕ್ಷೆಯು ಯಶಸ್ವಿಯಾಗಿ ನಡೆಸಲಾಯಿತು. ಪರೀಕ್ಷಾ ಕೇಂದ್ರದಲ್ಲಿ ನಾಪೋಕ್ಲು ವಿಭಾಗದ ಆಂಗ್ಲ ಮಾಧ್ಯಮ ಸೇರಿದಂತೆ ಒಟ್ಟು ಒಂಬತ್ತು ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಇದರಲ್ಲಿ ಗಂಡು ಅರವತ್ತೇಳು, ಹೆಣ್ಣು ನೂರ ತೊಂಬತ್ತು ಸೇರಿ ಒಟ್ಟು ಮುನ್ನೂರ ಐವತ್ತೇಳು ವಿದ್ಯಾರ್ಥಿಗಳ ಪೈಕಿ ಎರಡು ವಿದ್ಯಾರ್ಥಿಗಳು ಗೈರಾಗಿದ್ದು, ಉಳಿದ ಮುನ್ನೂರ ಐವತ್ತೈದು ವಿದ್ಯಾರ್ಥಿಗಳು ಮೊದಲ ದಿನದ ಕನ್ನಡ ಪರೀಕ್ಷೆಯನ್ನು ಬರೆದರು. ಈ ಸಂದರ್ಭ ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರು ಹಾಗೂ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ ಮಾತನಾಡಿ, ಈ ಸಾಲಿನಲ್ಲಿ ಶಿಕ್ಷಣ ಇಲಾಖೆಯು ಸಾಕಷ್ಟು ಪೂರ್ವ ತಯಾರಿಯೊಂದಿಗೆ ನಮ್ಮ ಪರೀಕ್ಷಾ ಕೇಂದ್ರದ ಹದಿನಾರು ಕೊಠಡಿಗಳಲ್ಲಿ ಸಂಪೂರ್ಣ ಸಿಸಿ ಕ್ಯಾಮೆರಾ ಕಣ್ಗಾವಲಿನೊಂದಿಗೆ ಪರೀಕ್ಷೆ ನಡೆಯಲಿದೆ. ಪ್ರತಿ ಕೊಠಡಿಗಳಲ್ಲಿ ಅಳವಡಿಸಲಾದ ಸಿಸಿ ಕ್ಯಾಮೆರಾದ ನೇರ ದೃಶ್ಯಾವಳಿಯನ್ನು ಜಿಲ್ಲಾ ಮತ್ತು ರಾಜ್ಯ ಹಂತದಲ್ಲಿ ಅಧಿಕಾರಿಗಳು ವೀಕ್ಷಣೆ ಮಾಡಬಹುದಾಗಿದೆ. ಈ ಸಾಲಿನಲ್ಲಿ ಕಟ್ಟುನಿಟ್ಟಿನ ಕ್ರಮದೊಂದಿಗೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ಯಾವುದೇ ಗೊಂದಲವಿಲ್ಲದೆ ಪರೀಕ್ಷೆ ಸುಸೂತ್ರವಾಗಿ ನಡೆಯುವ ವಿಶ್ವಾಸವಿದೆ ಎಂದು ಮಾಹಿತಿ ನೀಡಿದರು.
ಪ್ರವೇಶಕ್ಕಿಂತ ಮುನ್ನ ನೀವು ಹೊರಗಡೆ ತೆಗೆದಿಟ್ಟು ಹೋಗಬೇಕು. ಹಾಗಾಗಿ ಟೆನ್ಷನ್ ಮಾಡ್ಕೋಬೇಡಿ. ಹಾಲ್ ಟಿಕೆಟ್ ನಂಬರ್ ಇರ್ತದಲ್ಲ, ಅದನ್ನು ಕರೆಕ್ಟಾಗಿ ಉತ್ತರ ಪತ್ರಿಕೆಗೆ ಬರೀರಿ. ಅಲ್ಲಿ ಕಾಟ್ ಹಾಕೋದು ಹನ್ನೊಂದು ಅಂಕಿ ಇರ್ತದೆ, ಹನ್ನೊಂದು ಮನೆ ಕೊಟ್ಟಿರ್ತಾರೆ, ನೀಟಾಗಿ ಬರೀರಿ. ಯಾವುದೇ ಒಂದು ಟೆನ್ಷನ್ ತಗೋಬೇಡಿ ಮಕ್ಕಳೇ. ನಿಮಗೆ ಎಲ್ಲ ಸೌಕರ್ಯಗಳನ್ನ ಕೊಟ್ಟಿರ್ತೀವಿ. ಮಧ್ಯಾಹ್ನ ಬಿಸಿ ಊಟಕ್ಕೆ ಯಾವ್ಯಾವ ಶಾಲೆಯವರು ನಿಮಗೆ ಬಿಸಿ ಊಟ ಮಾಡ್ಲಿಕ್ಕೆ ಹೇಳಿದ್ರು, ಅವ್ರಿಗೂ ಸಹ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅವರು ಕಡ್ಡಾಯ ಊಟ ಮಾಡಿ ಹೋಗಲೇಬೇಕು. ಹಾಗಾಗಿ ಒಳಗಡೆ ಹೋಗ್ಬೇಕಾದ್ರೆ ಯಾವುದೇ ಒಂದು ಚೀಟಿ ಆಗಲಿ ಯಾವುದೂ ಸಹ ತಗೋಬಾರ್ದು. ಆ ಕೊಠಡಿ ಮೇಲ್ವಿಚಾರಕರು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಚೆಕ್ ಮಾಡಿ ಬಿಡ್ತಾರೆ.
ಪರೀಕ್ಷಾ ಕೇಂದ್ರದ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡಲಾಗಿತ್ತು. ನಾಪೋಕ್ಲು ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಂದ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಪರಿಕರಗಳೊಂದಿಗೆ ಕಾರ್ಯನಿರ್ವಹಿಸಿದರು.
ಇವತ್ತು ನಮಗೆ ಕನ್ನಡ ಎಕ್ಸಾಮ್ ಇದೆ. ಆದ್ದರಿಂದ ನಮಗೆ ಇಲ್ಲಿ ಎಲ್ಲ ಆಪರ್ಚುನಿಟೀಸ್ ಇಲ್ಲಿ ನಮಗೆ ಇದೆ. ಆದ್ದರಿಂದ ನಾವು ಪರೀಕ್ಷೆಗೆ ಪೂರ ಸಿದ್ಧತೆ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಹರ್ಷಿತಾ ಕುಶಾಲಪ್ಪ. ಆ, ನಾನು ಶ್ರೀರಾಮ ಟ್ರಸ್ಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಮಗೆ ನಮ್ಮ ಪರೀಕ್ಷೆ ಇದೆ. ನಾವು ಇದರಲ್ಲಿ ಆ, ನಮ್ಮ ಹಳೆ ಕ್ವೆಶನ್ ಪೇಪರ್ಸ್ನೆಲ್ಲ ರಿವೈಸ್ ಮಾಡ್ಕೊಂಡಿದ್ದೀವಿ ಹಾಗೂ ಟೀಚರ್ಸ್ ಕೊಟ್ಟ ರಿವಿಷನ್ ಪೋರ್ಷನ್ಸ್ನೆಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ. ನಮ್ಮ ಸೀನಿಯರ್ಸ್ ಕೊಟ್ಟ ಅಡ್ವೈಸ್, ಟೀಚರ್ಸ್ ಕೊಟ್ಟ ಅಡ್ವೈಸ್, ಪೇರೆಂಟ್ಸ್ ಇದೆಲ್ಲ ಅಡ್ವೈಸ್ ಕೇಳಿಕೊಂಡು ನಾವು ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿದ್ದೀವಿ. ಕಾನ್ಫಿಡೆನ್ಸ್ ಇದೆ ನಾವು ಬರಿತೀವಿ ಅಂತ.